ಶಾಕಾಹಾರಿ ಸಿನಿಮಾ ನೋಡಿದಾಗ ತುಂಬಾ ಖುಷಿ ಪಟ್ಟಿದ್ವಿ. ನಿರ್ದೇಶಕರು ಯಾರು ನನ್ನ ಮುಖ ನೋಡಿಲ್ಲ. ಗುಡ್ ಲಕ್, ಒಳ್ಳೇದಾಗ್ಲಿ. ಧೀರೇನ್ ಅಮೃತ ಅವರು ತುಂಬ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಬಂದು ಅವ್ರು ವಿಶ್ ಮಾಡಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಶಿವಣ್ಣ, ನಿಮ್ಮ ಸ್ಪೀಡಿ ರಿಕವರಿ ಥರನೇ ಇವ್ರ ಸಿನಿಮಾನು ತುಂಬಾ ಚೆನ್ನಾಗಾಗಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಹಾರೈಸ್ತೀವಿ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ, ಗುಡ್ ಲಕ್.
ನಾಗಶೇಖರ್ ಸರ್, ಇಲ್ಲ ಸ್ಟೈಲ್ ಆಗಿ ಒಂದೆರಡು ಲೈನ್ ಆದ್ರೂ ಹೇಳ್ಬೇಕು ಅಂತ ಶಿವಣ್ಣ ಸರ್ ಹೇಳ್ತಾ ಇದ್ದಾರೆ. Yes sir.
ಇಲ್ಲಿ ಪರ ನಮಗೆ ಅಣ್ಣ ಅಕ್ಕ ಶಿವಣ್ಣವರು ಬಹಳ ಪ್ರೀತಿಯ ಅಣ್ಣ ನಮಗೆ, ಗೀತಕ್ಕ ಕೂಡ. ಸೊ ಧೀರೇನ್ ನಾನು ಚಿಕ್ಕ ಹುಡುಗರಿಂದ ನೋಡ್ತಿದ್ದೀನಿ. ಸೊ ಅವರು ಬಹಳ ದೊಡ್ಡ ಹೀರೋ ಆಗ್ತಾರೆ ಅಂತ ನಮ್ಮ ರಾಜ್ಕುಮಾರ್ ಅವ್ರ ಹತ್ರ ಹೇಳ್ತಾ ಇದ್ದೆ, ವಜ್ರೇಶ್ವರಿ ಕುಮಾರ್ ಅವ್ರ ಹತ್ರ. ಅಣ್ಣ, Dheeren will become a very big star one fine day ಅಂತ. That day is very soon and very soon with the blessings of Geethakka. All the best. And ನಮ್ಮ ಪ್ರೇಮ್ ಅವ್ರ ಮಗಳು ಈ ಚಿತ್ರಕ್ಕೆ ನಾಯಕಿಯಾಗಿದ್ದಾರೆ. ಅವರು ತುಂಬಾ ಒಳ್ಳೆ ನಟಿ, ಒಳ್ಳೇದಾಗ್ಲಿ ಅಕ್ಕ. We need your blessings, industry need your blessings. Love you always, love you ಅಣ್ಣ. Thank you so much.
That's so sweet. Thank you. Thank you so much, sir, once again. Yes, Sridhar ಅವರಿಗೆ thank you.